ಮೂವತ್ತ್ಮೂರು ಕೋಟಿ ರೂಪಾಯಿ ಅನುದಾನ, ಅದರಲ್ಲಿ ಮೂವತ್ತು ಪರ್ಸೆಂಟ್ ಕೂಡ ಕೆಲಸ ಆಗಿಲ್ಲ. ಎರಡು ವರ್ಷ ಆಗೋಯ್ತು. ಎರಡು ವರ್ಷದಲ್ಲಿ ಮುನ್ಸಿಪಾಲ್ಟಿಯಿಂದ ಮೂವತ್ತ್ಮೂರು ಪರ್ಸೆಂಟು ಕೆಲಸಗಳ ಮೂವತ್ತು ಪರ್ಸೆಂಟ್ ಆಗಿದೆ, ಇನ್ನೂ ಎಪ್ಪತ್ತು ಪರ್ಸೆಂಟ್ ಕೆಲಸ ಆಗಿಲ್ಲ. ಅದು ನಮ್ಮ ಅವಧಿನಲ್ಲಿ ಮೂವತ್ತ್ಮೂರು ಮೂರು ಕೋಟಿ ರೂಪಾಯಿ ನಾನು ಸ್ಯಾಂಕ್ಷನ್ ಮಾಡಿದ್ದೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ, ಗ್ಯಾಸ್ ಸ್ಟವ್ ಅಂತ ಕೊಟ್ಟಿದ್ವಿ, ಟೈಲರ್ ಮಿಷಿನ್ ಕೊಟ್ಟಿದ್ವಿ, ಯಾವುದಕ್ಕೂ ನಮ್ಮ ಇದು ಮುನ್ಸಿಪಾಲ್ಟಿನಲ್ಲಿ ಉತ್ತರ ಇಲ್ಲ. ಏನಕ್ಕೆ ಇದಾಯಿತು ಅಂದರೆ ಫಂಡ್ಸ್ ಇಲ್ಲ, ಫಂಡ್ಸ್ ಇಲ್ಲ ಅಂದರೆ ಫಂಡ್ಸ್ ಇಲ್ಲ ಅಂದರೆ ಮೂವತ್ತ್ಮೂರು ಕೋಟಿ ರೂಪಾಯಿ ನವರತ್ನ ಫೋರ್ನಲ್ಲಿ ಬಂತಾ? ಹೇಳಿ ನೋಡೋಣ. ಇದು ನಿದ್ದೆ ಮಾಡ್ತಾಯಿದೆ. ಆಮೇಲೆ ಮಾರ್ಕೆಟ್ರಲ್ಲಿ ಮಾರ್ಕೆಟ್ರಲ್ಲಿ ರಿನೋವೇಷನ್ ಅನ್ನೋ ಹೆಸರಿನಲ್ಲಿ ಎರಡು ಅಪ್ಸ್ಟರ್ ಎರಡು ಅಪ್ಸ್ಟರ್ಗೆ ಅಂಗಡಿ ಕಟ್ಕೊಂಡಿದ್ದಾರೆ. ಅದರಿಂದ ಅದ್ರ ಹಿಂದೆ ಇರೋದು ಯಾರು? ಹಾಂ, ಅದು ಹಿಂದೆ ಇರೋರು, ಅದು ಹಿಂದೆ ಇರೋ ನೋಡಿ, ಎರಡೆರಡು ಅಪ್ಸರು ಮಾರ್ಕೆಟ್ರಲ್ಲಿ ಬಂದ್ಬಿಟ್ಟು ಅಂಗಡಿಗಳು. ನ್ಯಾಯನ ಇದು? ಡೆಮಾಲೇಷನ್ ಮಾಡೋಕ್ಕೆ ಪರ್ಮಿಷನ್ ಇದೆಯಾ? ಅಂಗಡಿನ ಪರ್ಮಿಷನ್ ಮಾಡೋ ಒಂದು ಇಟ್ಟಿಗೆ ಕಿತ್ತೊಳಗೆ ಯಾವನಿಗೂ ಪರ್ಮಿಷನ್ ಇಲ್ಲ. The owner of municipality ಅವನು ಬಂದ್ಬಿಟ್ಟು ರೆನೋವೇಷನ್ಗೆ ಪರ್ಮಿಷನ್ ಕೊಡಬಾರ್ದು. ಅದು ಯಾವುದು ಓನರ್ ಇದ್ದಾನೆ ಅವನು ರೆನೋ ರೆನೋವೇಷನ್ ಮಾಡಬಾರ್ದು. ಕರೆಕ್ಟಾ? ಇದೇ ಅಂಬೇಡ್ಕರ್ ಬಿದ್ದೋಗಿರೋ ಥರ ಇದೆ, ಹಾರ ಹಾಕಿದ್ದಾರೆ. ಹಾರ ಹಾಕಿದಾಗ ಭಯ ಆಗಿದೆ. ನಮ್ಮ ಅವಧಿನಲ್ಲಿ ಅದಕ್ಕೆ ಸುಮಾರು ದುಡ್ಡು ಸ್ಯಾಂಕ್ಷನ್ ಮಾಡಿ ರಿಸರ್ವೇಷನ್ ಮಾಡಿದ್ದೀವಿ. ಅದನ್ನೇ ಗಾಲಿಗೆ ತೂರು ಹಾಕ್ಬಿಟ್ರು. ಆಮೇಲೆ ಶ್ರೀಮಾನ್ ಭಕ್ತವಚಲಂ ಅವ್ರಿಗೆ ಎಮ್ ಎಲ್ ಎ ಮೇಡಮೇ ಲೆಟ್ರ್ ಕೊಟ್ಟಿದ್ದಾರೆ, ಒಂದು ಪ್ರತಿಮೆ ಮಡಗಬೇಕು ಹಂಗಂತ. ನಾವು ಅದರಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿ ಮಾಡಿದ್ದೀವಿ, ಅದು ಗಾಲಿಗೆ ತೂರು ಹಾಕಿದ್ದಾರೆ. ಯಾವುದಾದ್ರು ಹಳೆ ರೆಸಲ್ಯೂಷನ್ ಪಾಸ್ ಮಾಡಿದರೆ ಅದನ್ನು ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಇನ್ನು ಹೊಸ್ದಾಗಿ ಬಂದ್ಬಿಟ್ಟು ಅದೇ ಇದನ್ನು ಮಾತಾಡ್ತಾರೆ. ಬಟ್ ಇದು ಬಂದ್ಬಿಟ್ಟು ಮುನ್ಸಿಪಾಲ್ಟಿನಲ್ಲಿ ಬಂದು ಫುಲ್ಲು ಫೈಲೂರು. ನಾನು ಈ ಅಂಗಡಿ ಬಗ್ಗೆ ನಾನು ಸಿಕ್ಕಾಪಟ್ಟೆ ಫೈರ್ ಮಾಡಿದ್ದೀನಿ, ಇದು ನ್ಯಾಯ ಇಲ್ಲ ಇದು. ನೆಕ್ಸ್ಟ್ ಬಂದು ನಮ್ಮ ಇದು street light C M S ಅಂತ ಒಂದು ಸಂಸ್ಥೆಗೆ ಕೊಟ್ಟಿದ್ದಾರೆ. ಅವರು ಬಂದ್ಬಿಟ್ಟು ಮೇಂಟೆನೆನ್ಸ್ ಎಲ್ಲ ಅವರೇ ಮಾಡಬೇಕು. ಅವರು ಹೊಸ ಲೈಟ್ ಹಾಕಿ ಹೊಸ ಇದು ಮಾಡೋಂಗಿದ್ದ ಇಲ್ಲಿ ಬಂದ್ಬಿಟ್ಟು ತಿಂಗ್ಳಿಗೆ ಬಂದ್ಬಿಟ್ಟು ನಾಲ್ಕು ಲಕ್ಷ ಕೊಡ್ತಾಯಿದ್ದಾರೆ. ತಿಂಗಳಿಗೆ ನಾಲ್ಕು ಲಕ್ಷ ಅಂದರೆ ವರ್ಷಕ್ಕೂ ನಲವತ್ತೆಂಟು ಲಕ್ಷ. ಈ ಎರಡು ವರ್ಷಕ್ಕೆ ಒಂದು ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿದರೆ ಜವಾಬ್ದಾರಿ ಇಲ್ಲ. ಆಮೇಲೆ ಬಿ ಎಮ್ ಎಲ್ನಲ್ಲಿ ಕೆಲಸ ಮಾಡಿರೋ ಕಾರ್ಮಿಕರು, ಹುಡುಗರು, ಟೆಂಪ್ರವರಿ ಮಾಡೋರಿಗೆಲ್ಲ ದಯವಿಟ್ಟು ನೀವು ಒಂದು ರೆಗ್ಯುಲೇಷನ್ ಮಾಡಿ, ಒಂದು ಸ್ಪೆಷಲ್ ಮೀಟಿಂಗ್ ಮಾಡಿ, ಅದು ರೆಗ್ಯುಲೇಷನ್ ಮಾಡಿ ರೆಡಿ ಮಾಡಿ ಕೊಡಿ ಹಂಗಂತ ಕೇಳಿದೆ. ಅದಕ್ಕೂ ಉತ್ತರ ಇಲ್ಲ. ಆಮೇಲೆ ಈ ಇದು ನಗರ ಮೈನ್ಸಲ್ಲೆಲ್ಲ ಬಂದ್ಬಿಟ್ಟು ಈ ಗಿಡಗಳು ಗಿಡಗಳೆಲ್ಲ ಬಂದು ಹಾವು ಜೇಲು ಎಲ್ಲ ತಿರುಗ್ತಾ ಇದೆ. ಅದಕ್ಕೋಸ್ಕರ ಬಂದು ನಾನಿರೋ ಟೈಮ್ನಲ್ಲಿ ಒಂದೊಂದು ವಾರ್ಡ್ಗೆ ಮೂರು ಮೂರು ಜೆ ಸಿ ಬಿ ಅಂದರೆ ಮೂವತ್ತೈದು ಜೆ ಸಿ ಬಿಲಿ ಮುನ್ಸಿಪಾಲ್ಟಿ ಹತ್ರ ನಿಲ್ಲಿಸಿ ನಾವು ಬಂದ್ಬಿಟ್ಟು ಟೆಂಡರ್ ಸ್ಪೆಷಲ್ ಟೆಂಡರ್ ಬಿಟ್ಟು ಕ್ಲೀನ್ ಮಾಡಿಸಿದ್ವಿ. ಇವಾಗ ಒಂದು ಜೆ ಸಿ ಬಿ ಇಟ್ಕೊಂಡ್ರೆ ಅದಕ್ಕೆ ಆಪ್ರೇಟ್ರಿಗೆ ಹೋಗ್ತಿಲ್ಲ. ಎಲ್ಲಿ ನಗರ ಶುದ್ಧ ಇರೋದು?
ಹಾಂ, ನಗರ ಶುದ್ಧ ಇರುತ್ತೆ. ಇದಕ್ಕೆಲ್ಲ ಉತ್ತರನೇ ಇಲ್ಲ. ಇದು ಮುನ್ಸಿಪಾಲ್ಟಿ ಆಡಳಿತನೋ ಇಲ್ಲ ನನಗೆ ಗೊತ್ತಿಲ್ಲ. ನಾನು ಮೂರು ವರ್ಷ ಮಾಡಿದ್ದೀನಿ, ಬಟ್ ಇದು ಅನ್ಲೈಕ್ ಮುನ್ಸಿಪಾಲಿಟಿ. ಇದಕ್ಕೆ ಬಂದ್ಬಿಟ್ಟು ಜನನ ಉತ್ತರ ಹೇಳ್ಬೇಕು. ಇದು
ಸರ್, ನಿಮ್ಮ ವಾರ್ಡಿಗೆ ಎಷ್ಟು ಎಲ್ ಇ ಡಿ ಲೈಟ್ಗಳು ಕೊಟ್ಟಿದ್ದಾರೆ?
ತೊಂಬತ್ತ್ಮೂರು ಲೈಟ್ ಹಾಕಿದ್ದಾರೆ. ಹತ್ತು ಸಾವಿರ ಲೈಟ್ ಚೇಂಜ್ ಮಾಡಿದ್ದೇನೆ ಹೇಳ್ತಾನೆ. ಅಲ್ಲಿ ಇವ್ರ ಲೆಕ್ಕ ಹಾಕಿದ್ರೆ ಆರು ಸಾವಿರ ಅಂತ. ಅದು ಆರು ಸಾವಿರ ಮೇಂಟೆನಿಗೆ ಬಂದ್ಬಿಟ್ಟು ಅವನೇ ಮೇಂಟೈನ್ ಮಾಡಬೇಕು. ಮೇಂಟೆನ್ಗೆ ಸಪ್ರೇಟ್ ದುಡ್ಡು ಕೊಡ್ತಾರೆ, ಅವನು ಹಾಕಿರೋರ್ಗೆ ದುಡ್ಡು. ಇದರೆಲ್ಲ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕೆಲಸಗಳು ಯಾವುದನ್ನು ಬಂದ್ಬಿಟ್ಟು ಹೊಡೆದ್ಬಿಟ್ಟು ಕಟ್ಟೋದು ಸರಿ ಇಲ್ಲ ಸರ್.
ಸರ್, ಯಾವ ವಿಷಯಕ್ಕೆ ಲೋಕಾಯುಕ್ತಕ್ಕೆ ಹೋಗ್ತೀರಿ?
ಇದು ಯಾವುದು ಪ್ರಾವಿಷನೇ ಇಲ್ಲ. ಡಿ ಸಿ ಕೂಡ ಏನು ಕೊಟ್ಟಿದ್ದಾರೆ, ಆ ಲೆಟ್ರನ್ನು ಕೊಟ್ಟಿದ್ದೀನಿ, ಆ ಫೋಟೋನು ನಾನು ಕೊಟ್ಟಿದ್ದೀನಿ. ಕೊಟ್ಟಿದ್ರೆ ನಮ್ಮ ಮೇಲೆ ಕೋಪ ಬೀಳ್ತಾರೆ. ಆದರೆ ನಮ್ಮೂರು ನಮ್ಮೂರಕ್ಕೋಸ್ಕರ ನಾನು ಯಾರಿಗೂ ಭಯ ಪಡೋಂಗಿಲ್ಲ.
ಲಾಸ್ಟ್ ಈಗ ಮೀಟಿಂಗಲ್ಲಿ ಏನು ಸರ್ ಡಿಸಿಷನ್ ಆಯಿತು ಜನರಲ್ ಬಾಡಿ ಮೀಟಿಂಗಲ್ಲಿ?
ಏನು ಡಿಸಿಷನ್ ಇಲ್ಲ, ಒಂದು ಡಿಸಿಷನ್ ಇಲ್ಲ, ನೋ ಡಿಸಿಷನ್.
ಇದು ಮೀಟಿಂಗ್ ಫೇಲಿಯರ್ ಅಂತೀರಾ ಸರ್?
ಎಸ್, ಅದು ಕರೆಕ್ಟಾದ ಉತ್ತರ ಇಲ್ಲ, ಕರೆಕ್ಟಾಗಿ ಕೊಡೋಂಗಿಲ್ಲ. ಮೀಟಿಂಗ್ ಅಂತ ಹೆಸ್ರಿಗೆ ಮಾಡಿದ್ದಾರೆ ಅಷ್ಟೇ, ಎರಡು ವರ್ಷ ಬಿಟ್ಟು.
ನೀವು ಕರೆಕ್ಟಾಗಿ ಉತ್ತರ ಹೇಳಿ.
ಹಾಂ,
ಮೀಟಿಂಗ್ ಇದು ಮುನ್ಸಿಪಾಲ್ಟಿ ಫೇಲ್ಯೂರ್ ಅಂತ ಹೇಳಿದ್ರಲ್ಲ, ಫೇಲ್ಯೂರು ಯಾರು ಆಫೀಸರಿಂದ ಫೈಲ್ಯೂರಾ
ಹೌದು
ಇಲ್ಲ,
ಇಲ್ಲ ಎಲೆಕ್ಟೆಡ್
ಸರ್. ಆಡಳಿತ
ಅಧ್ಯಕ್ಷರಿಂದ ಫೇಲ್ಯೂರ?
ಎಲೆಕ್ಟೆಡ್ ಬಾಡಿಯಿಂದ?
ಆಡಳಿತ ಆಡಳಿತ ಹೋಯ್ತು. ಇವಾಗ ನೀವೇ ನೋಡ್ತಾ ಇದ್ರಿ ಯಾವ ಕೌನ್ಸಿಲರ್ ಏನೇನು ಕ್ವಶನ್ ಕಟ್ಟಿದ್ದಾರೆ ಅಂತ.
ಅಲ್ಲಲ್ಲ, ಎರಡೂ ಬರುತ್ತಲ್ಲ ಸರ್, ಅಧ್ಯಕ್ಷರು ಬರುತ್ತೆ ಮತ್ತೆ ಆಡಳಿತನೂ ಬರುತ್ತೆ.
ಎಸ್ ಸರ್, ಎರಡು. ಇವಾಗ ಅಧ್ಯಕ್ಷರು ಹೊಸಬ್ರು ಅಡ್ಮಿನಿಸ್ಟ್ರೇಷನಲ್ಲಿ ಇತ್ತು. ಇವಾಗ ಏನೋ ಇಂಪ್ರೂವ್ಮೆಂಟ್ ಆಗುತ್ತೆ ಏನೋ ದೇವ್ರಿಗೆ ಗೊತ್ತು.
ಅಂದರೆ ಆಫೀಸರ್ಸ್ನ ಬ್ಲೇಮ್ ಮಾಡ್ತೀರಾ ನೀವು,
ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ.
Yes, administration administration full dead.
not elected body. Okay.
Okay sir, ಬಿಡಿ ಸರ್.